ಬಾಗಲಕೋಟೆ ಜಿಲ್ಲಾ ಯೂಥ್ ಕಾಂಗ್ರೆಸ್ ಅಧ್ಯಕ್ಷ ಶಿವಕುಮಾರ್ ಉರ್ಫ್ ಕುಮಾರ್ ಆಲಗೂರ್ ಅವರ ಹತ್ಯೆಗೆ ಸುಪಾರಿ ನೀಡಲಾಗಿದೆ ಎಂಬ ಆರೋಪ ಕೇಳಿಬಂದಿದೆ. ಜುಲೈ ಇಪ್ಪತ್ತೊಂಬತ್ತರ ಸಂಜೆ ಏಳು ಗಂಟೆ ಸಂದರ್ಭದಲ್ಲಿ ಜಮಖಂಡಿ ಶಹರ್ ಪೊಲೀಸ್ ಠಾಣೆಯಲ್ಲಿ ಈ ಕುರಿತು ಪ್ರಕರಣ ದಾಖಲಾಗಿದೆ. ಈ ಕುರಿತು ಜಿಲ್ಲಾ ಕಾಂಗ್ರೆಸ್ನ ಯೂತ್ ಘಟಕದ ಅಧ್ಯಕ್ಷ ಕುಮಾರ್ ಆಲಗೂರ್ ಅವರು ಹೇಳಿಕೆಯನ್ನು ನೀಡಿದ್ದಾರೆ. ತಮಗೆ ಕೊಲ್ಲುವುದಕ್ಕಾಗಿ ಸುಪಾರಿಯನ್ನ ನೀಡಲಾಗಿತ್ತು ಎಂದು ಅವರೇ ಬಹಿರಂಗಪಡಿಸಿದ್ದು, ಮಹಾರಾಷ್ಟ್ರ ಮೂಲದ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ ಎನ್ನುವ ಮಾಹಿತಿ ಲಭ್ಯವಾಗಿದೆ. ಬಂಧಿತ ಮೂವರನ್ನ ಮಹಾರಾಷ್ಟ್ರ ಮೂಲದ ಜಹಾಂಗೀರ್ ಶೇಖ್ ಮತ್ತು ಅತುಲ್ ಜಾಧವ್, ವಿನಾಯಕ್ ಪುನೇಕರ್ ಎಂದು ಗುರುತಿಸಲಾಗಿದೆ. ಸುಪಾರಿ ಕೊಟ್ಟಂತಹ ಜಹಾಂಗೀರ್ ಹಾಗೂ ಸುಪಾರಿ ಪಡೆದ ಅತುಲ್ ಜಾಧವ್ ಹಾಗೂ ವಿನಾಯಕ್ ಪುನೇಕರ್ ಅವರನ್ನ ಪೊಲೀಸರು ವಶಕ್ಕೆ ಪಡೆದು ವಿಚಾರಣೆಗೆ ಒಳಪಡಿಸಿದ್ದಾರೆ ಎನ್ನುವ ಮಾಹಿತಿ ಲಭ್ಯವಾಗಿದೆ. ಇನ್ನು ಹತ್ತು ಲಕ್ಷ ರೂಪಾಯಿಗಳಿಗೆ ಸುಪಾರಿ ನೀಡಲಾಗಿತ್ತು ಎನ್ನುವ ಮಾಹಿತಿ ಲಭ್ಯವಾಗಿದೆ. ಸದ್ಯಕ್ಕೆ ಜಮಖಂಡಿ ಶಹರ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಪೊಲೀಸರ ತನಿಖೆಯಿಂದಷ್ಟೇ ಹೆಚ್ಚಿನ ಮಾಹಿತಿ ಲಭ್ಯವಾಗಬೇಕಾಗಿದೆ. ಇನ್ನು ಸುಪಾರಿ ಕೊಟ್ಟಿರುವುದಕ್ಕೆ ಇರುವಂತಹ ಕಾರಣ, ಅದರ ಹಿಂದಿನ ಎಲ್ಲ ವಿಚಾರಗಳನ್ನು ಪೊಲೀಸರು ತನಿಖೆಯಿಂದಷ್ಟೇ ಬಹಿರಂಗಗೊಳಿಸಬೇಕಾಗಿದೆ. ಸದ್ಯದ ಪ್ರಾಥಮಿಕ ಮಾಹಿತಿಯ ಪ್ರಕಾರ ತಮ್ಮ ಕೊಲೆಗೆ ಸಂಚು ರೂಪಿಸಲಾಗಿತ್ತು, ಸುಪಾರಿಯನ್ನ ನೀಡಲಾಗಿತ್ತು ಎಂದು ಆರೋಪವನ್ನ ಕುಮಾರ್ ಆಲಗೂರ್ ಅವರು ಮಾಡಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಅವರು ಮಾತನಾಡಿ, ತಮಗೆ ಪೊಲೀಸರು ಸೂಕ್ತ ರಕ್ಷಣೆಯನ್ನು ಕೊಡಬೇಕು ಎಂದು ಮನವಿ ಮಾಡಿದ್ದಾರೆ.
ನಮಸ್ಕಾರ, ನಾನು ಶಿವಕುಮಾರ್ ಶಂಭು ದಾನಕ್ಕನವರ್ ಉರ್ಫ್ ಕುಮಾರ್ ಆಲಗೂರ್, ಬಾಗಲಕೋಟೆ ಜಿಲ್ಲಾ ಯುವ ಕಾಂಗ್ರೆಸ್ ಅಧ್ಯಕ್ಷ. ಆ, ಇವತ್ತಿನ ದಿನ ನಾನು ಜಮಖಂಡಿಯಲ್ಲಿ ಇರುವಾಗ ಯಾರೋ ಒಬ್ಬರು ಅಪರಿಚಿತರು ಆ, ನನಗೆ ಫೋನ್ ಕರೆ ಮಾಡಿ, ಇವತ್ತು ದಿನಾಂಕ ಇಪ್ಪತ್ತೊಂಬತ್ತು ಏಳು ಎರಡು ಸಾವಿರದ ಇಪ್ಪತ್ತೈದು ಮಂಗಳವಾರ, ಇವತ್ತಿನ ದಿನ ಯಾರೋ ಒಬ್ಬರು ಅಪರಿ ಅಪರಿಚಿತರು ನನಗೆ ಫೋನ್ ಕರೆ ಮಾಡಿ ಆ, ಮರಾಠಿ ಹಾಗೂ ಹಿಂದಿ ಭಾಷೆಯಲ್ಲಿ ಮಾತನಾಡಿ, ಇಲ್ಲ ನಿಮಗೆ ಸ್ವಲ್ಪ ಅರ್ಜೆಂಟಾಗಿ ನಿಮ್ಮ ಜೊತೆ ಮಾತನಾಡೋದಿದೆ, ಹಾಗೆ ನಿಮ್ಗೆ ನಾವು ಸ್ವಲ್ಪ ಭೇಟಿ ಆಗಬೇಕು, ಆದ ಕಾರಣ ನಾವು ಶಿವಾಜಿ ಸರ್ಕಲ್ನಲ್ಲಿ ನಿಂತ್ಕೊಂಡಿದ್ದೀವಿ, ತಾವು ದಯವಿಟ್ಟು ಜಲ್ದಿ ಬರ್ರಿ ಅಂತ ನನಗೆ ಫೋನ್ ಕರೆ ಮಾಡಿದಾಗ, ನಾನು ಯಾರೋ ಕರೆ ಮಾಡಿರ್ಬೋದು, ಏನೋ ಕೆಲಸ ಇದ್ದಿರ್ಬೋದು ಅಂತ ನಾನು ಶಿವಾಜಿ ಸರ್ಕಲ್ಗೆ ಹೋದ್ನಿ. ಶಿವಾಜಿ ಸರ್ಕಲ್ ಸಮಯ ಮಧ್ಯಾಹ್ನ ಮೂರು ಗಂಟೆ ಎಲ್ಲ ಆಗಿರ್ಬೋದು. ಅಂತ ಒಂದು ಸಂದರ್ಭದಾಗ ಆ, ನಾನು ಹೋದಾಗ ಅವರು ನೇರವಾಗಿ ನನಗಂದ್ರು, ಇಲ್ಲ ನಿಮ್ಮ ಜೊತೆ ಏನೋ ಸ್ವಲ್ಪ ಪರ್ಸನಲ್ ಮಾತಾಡಬೇಕು, ಯಾವುದೋ ಒಂದು ನಿರ್ಜನ ಪ್ರದೇಶಕ್ಕೆ ನಾವು ಹೋಗೋಣ, ನಿಮ್ಗೆ ನಾವು ಪರ್ಸನಲ್ ಆಗಿ ಮಾತಾಡ್ಬೇಕಂದಾಗ, ನಾನು ನಿರ್ಜನ ಪ್ರದೇಶ ಏನ್ ಬೇಡ, ಇಲ್ಲೇ ಶಿವಾಜಿ ಸರ್ಕಲ್ನಲ್ಲಿ ಏನಿದ್ರು ಮಾತಾಡ್ರಿ ಅಂತ ಹೇಳಿದೆ. ಅವರು ಹಿಂದಿ ಹಾಗೂ ಬರಾಶಿ ಮರಾಠಿ ಭಾಷೆಯಲ್ಲಿ ಮಾತನಾಡಿ, ಇಲ್ಲ ನಿಮ್ಮನ್ನ ಕೊಲ್ಲೋಕೆ ನಮಗೆ ಸುಪಾರಿ ಕೊಟ್ಟಿದ್ದಾರೆ, ಆ ಒಂದು ಕಾರಣಕ್ಕಾಗಿ ನಾವು ಜಮಖಂಡಿಯಲ್ಲಿ ಬಂದಿದ್ದೀವಿ, ನೇರವಾಗಿ ನಿಮಗೆ ಫೋನ್ ಮಾಡಿರೋ ಕಾರಣ ಏನಂದ್ರೆ ಆ, ನಮಗೆ ಸುಪಾರಿ ಕೊಟ್ಟವರು ಸಾಂಗ್ಲಿ ಅವರಿದ್ದಾರೆ, ಆದ ಕಾರಣ ನಿಮಗೆ ಕೊಲ್ಲಲು ನಮ್ಗೆ ಸುಪಾರಿ ಕೊಟ್ಟಿದ್ದು, ಆದ ಕಾರಣ ನಿಮ್ಮನ್ನು ಕರ್ಸಿದ್ದೀವಿ ಅಂದಾಗ ನಾನು ಇಲ್ಲ, ಯಾ ಯಾವ ಕಾರಣಕ್ಕಾಗಿ ನನಗೆ ಸುಪಾರಿ ಕೊಟ್ಟಿದ್ದಾರೆ, ಯಾರು ಕೊಟ್ಟಿದ್ದಾರೆ, ಏನ್ ವಿಷಯ ಅಂತ ಕೇಳಿದಾಗ ಅವರು ಯಾರ್ದೋ ಒಬ್ಬರದ ಅಪರಿಚಿತ ವ್ಯಕ್ತಿದ್ದು, ನನಗೆ ಪರಿಚಯ ಇಲ್ಲಾರ್ದ ವ್ಯಕ್ತಿದ ಹೆಸರು ಹೇಳಿದ್ರು. ಈ ರೀತಿ ಸಾಂಗ್ಲಿ ಅವರು ಇಂಥ ವ್ಯಕ್ತಿ ನಿಮ್ಮನ್ನ ಕೊಲೆ ಮಾಡ್ಲಿಕ್ಕೆ ಸುಪಾರಿ ಕೊಟ್ಟಿದ್ದಾರೆ, ಆದ ಕಾರಣ ನಾವು ಬಂದಿದ್ದೀವಿ ಅಂದಾಗ ನಾನು ಕೂಡಲೇ ನನಗೆ ಅಕ್ಕಪಕ್ಕ ಇದ್ದ ಆ, ಸ್ನೇಹಿತರನ್ನ ಕರೆಸಿ, ಹಾಗೆ ಕೂಡಲೇ ಪೊಲೀಸರನ್ನ ಕರೆ ಮಾಡಿ ಅಲ್ಲಿಗೆ ತಕ್ಷಣ ಕರೆಸಿ ಅವ್ರನ್ನ ಒಂದು ಆ, ಯುವಕರ ಸಹಾಯದಿಂದ ಪೊಲೀಸ್ ಸ್ಟೇಷನ್ ಹಿಡಿದು ಕೊಟ್ಟಿದ್ದೀವಿ. ಆದ ಕಾರಣ ನಾನು ರಾಜಕೀಯದಲ್ಲಿ ಇನ್ನೂ ಬೆಳೆಯುತ್ತಿರುವ ಕಾರಣನೋ ಯಾವ ಕಾರಣನೋ ನನಗೆ ಗೊತ್ತಿಲ್ಲ, ಇಂಥ ನನ್ನ ಮೇಲೆ ಷಡ್ಯಂತ್ರ ನಡೀತಾ ಇದೆ, ಆ, ಕೊಲೆ ಬೆದರಿಕೆಗಳು ಬರ್ತಾ ಇದ್ದಾವೆ. ಆ, ಇದೇ ರೀತಿ ಆ, ಮುಂದುವರಿಬಾರ್ದು. ಆದ ಕಾರಣ ನಾನು ಜಮಖಂಡಿ ಇವತ್ತು ಸಂಜೆ ಜಮಖಂಡಿಯ ಸಿಟಿ ಪಿ ಎಸ್ ಐ ಆದಂತ ಅನಿಲ್ ಕುಂಬಾರ್ ಅವರಿಗೆ ನಾನು ಮನವಿಯನ್ನ ಕೊಟ್ಟಿದ್ದೇನೆ. ಅದೇ ತೆರನಾಗಿ ಆ, ನಾಳೆ ಅಥವಾ ನಾಡಿದ್ದು ಬಾಗಲಕೋಟೆ ಜಿಲ್ಲಾ ಎಸ್ ಪಿ ಸಾಹೇಬರು ಕೂಡ ಮಾತನಾಡ್ತೇನೆ. ಆ, ಇದನ್ನ ಸೂಕ್ತವಾಗಿ ತನಿಖೆ ಮಾಡಬೇಕು. ಇದ್ರ ಹಿಂದೆ ಯಾರು ಕಾಣದ ಕೈಗಳಿದಾವೆ, ಯಾರು ಕಾಣದ ವ್ಯಕ್ತಿಗಳಿದ್ದಾರೆ, ಅವ್ರನ್ನ ಬೇಗ ಪತ್ತೆ ಹಚ್ಚಿ ಆದಷ್ಟು ಬೇಗ ನನಗೆ ನ್ಯಾಯ ಒದಗಿಸಿಕೊಡ್ಬೇಕಂತ ಈ ಮೂಲಕ ಒತ್ತಾಯ ಮಾಡ್ತೇನೆ.